ಈ ಗುಣಗಳುಳ್ಳ ಮಹಿಳೆಯರು ಪತ್ನಿಯಾಗಿ ಬಂದ್ರೆ ನಿಮ್ಮ ಸಂಸಾರ ಶಾಂತಿ ಸಂತೋಷದಿಂದ ಇರುತ್ತಂತೆ. ಆಚಾರ್ಯ ಚಾಣಕ್ಯನು ತನ್ನ ಸದ್ಗುಣಗಳಿಂದ ಸಾಮಾನ್ಯ ಹುಡುಗನನ್ನ ಚಕ್ರವರ್ತಿ ಚಂದ್ರಗುಪ್ತನನ್ನಾಗಿ ಮಾಡಿದನು. ತನ್ನ ನೀತಿಗಳ ಪ್ರಕಾರ ಚಾಣಕ್ಯನು ವೈಯಕ್ತಿಕ ಜೀವನ, ಉದ್ಯೋಗ, ವ್ಯವಹಾರ, ಸಂಬಂಧ, ಸ್ನೇಹ, ಶತ್ರು ಮುಂತಾದ ಜೀವನದ ವಿವಿಧ ಅಂಶಗಳ ಬಗ್ಗೆ ತನ್ನ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಆಚಾರ್ಯ ಚಾಣಕ್ಯನ ಪ್ರಕಾರ ಮಾನವ ಜೀವವು ಅಮೂಲ್ಯವಾಗಿದೆ. ಈ ಜೀವನವನ್ನು ಯಶಸ್ವಿಯಾಗಿ ಅರ್ಥಪೂರ್ಣವಾಗಿಸಲು ಒಬ್ಬರು ಬಯಸಿದರೆ ಸದಾ ನೆನಪಿನಲ್ಲಿಡಬೇಕಾದ ಕೆಲವು ವಿಷಯಗಳಿವೆ. ಚಾಣಕ್ಯನು ಪುರುಷರ ಸಂಗಾತಿಗಳಾಗುವ ಮಹಿಳೆಯರ ಬಗ್ಗೆಯೂ ಮಾತನಾಡಿದ್ದಾನೆ. ಅವರು ತಮ್ಮ ಜೀವನವನ್ನು ಸುಧಾರಿಸಲು ಯಾವ ಮಹಿಳೆಗೆ ಯಾವ ರೀತಿಯ ಲಕ್ಷಣಗಳಿರಬೇಕು ಎಂಬುದನ್ನ ತಿಳಿಸಿದ್ದಾನೆ. ಇಲ್ಲಿ ತಿಳಿದುಕೊಳ್ಳೋಣ. ಒಂದು. ಶಾಂತಿಯುತ ಮಳೆ ಲಕ್ಷ್ಮಿ ರೂಪ. ಆಚಾರ್ಯ ಚಾಣಕ್ಯನ ನೀತಿಯ ಪ್ರಕಾರ ಶಾಂತಿಯುತ ಮಹಿಳೆಯರನ್ನು ಲಕ್ಷ್ಮಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಶಾಂತ ಮನಸ್ಸಿನ ಮಹಿಳೆ ಪುರುಷನ ಜೀವನದಲ್ಲಿ ಹೆಂಡತಿಯಾದರೆ ಅವಳು ಮನೆಯನ್ನು ಶಾಂತವಾಗಿರಿಸುವುದಲ್ಲದೆ ಕುಟುಂಬವನ್ನು ಶಾಂತಿ ಮತ್ತು ಸಂತೋಷದಿಂದ ತುಂಬುತ್ತಾಳೆ. ಅಂತಹ ಮಹಿಳೆಯರು ಯಾವಾಗಲೂ ಕುಟುಂಬದ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಾರೆ. ಎರಡು. ವಿದ್ಯಾವಂತ ಮತ್ತು ಸುಸಂಸ್ಕೃತ ಮಹಿಳೆ. ಆಚಾರ್ಯ ಚಾಣಕ್ಯನ ಪ್ರಕಾರ ವಿದ್ಯಾವಂತ, ಸದ್ಗುಣಶೀಲ, ಸುಸಂಸ್ಕೃತ ಮಹಿಳೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಹೆಂಡತಿಯಾಗಿ ಬಂದರೆ ಅವಳು ಪ್ರತಿ ಸಂದರ್ಭದಲ್ಲೂ ಕುಟುಂಬದ ಸಹಾಯಕಿ ಎಂದು ಸಾಬೀತುಪಡಿಸುತ್ತಾಳೆ. ಅಂತಹ ಮಹಿಳೆಯರು ಆತ್ಮವಿಶ್ವಾಸ ಮಾತ್ರವಲ್ಲದೆ ಧೈರ್ಯದಿಂದ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಮರ್ಥರಾಗಿದ್ದಾರೆ. ಆಚಾರ್ಯ ಚಾಣಕ್ಯನ ಪ್ರಕಾರ ಅಂತಹ ಸೌಮ್ಯ ಮಹಿಳೆಯನ್ನು ಮದುವೆಯಾದ ಪುರುಷನು ಎಂದೆಂದಿಗೂ ಸಂತೋಷದಿಂದ ಬದುಕುತ್ತಾರೆ. ಅಂತಹ ಮಹಿಳೆಯರಿಗೆ ಸಮಾಜದಲ್ಲಿ ಗೌರವವಿದೆ. ಇಷ್ಟಲ್ಲದೆ ಅವರು ತಮ್ಮ ಪೋಷಕರು ಮತ್ತು ಅತ್ತೆ ಮಾವಂದಿರನ್ನು ಸಹ ಗೌರವದಿಂದ ನೋಡಿಕೊಳ್ಳುತ್ತಾರೆ. ಸೀಮಿತ ಇಚ್ಛಾಶಕ್ತಿ ಹೊಂದಿರುವ ಮಹಿಳೆಯರು ಆಚಾರ್ಯ ಚಾಣಕ್ಯನ ಪ್ರಕಾರ ಪರಿಸ್ಥಿತಿಗೆ ಅನುಗುಣವಾಗಿ ತಮ್ಮ ಇಚ್ಛೆಯನ್ನು ಹೇಗೆ ಬದಲಾಯಿಸಬೇಕೆಂದು ತಿಳಿದಿರುವ ಮಹಿಳೆಯರು ಅತ್ಯುತ್ತಮ ಹೆಂಡತಿಯರು ಎಂದು ಸಾಬೀತುಪಡಿಸುತ್ತಾರೆ. ಅಂತಹ ಮಹಿಳೆಯರು ತಮ್ಮ ಗಂಡಂದಿರು ಮತ್ತು ಕುಟುಂಬ ಸದಸ್ಯರನ್ನು ಒಳ್ಳೆಯ ಕಾರ್ಯಗಳನ್ನು ಮಾಡಲು ಮತ್ತು ಸರಿಯಾದ ಹಾದಿಯಲ್ಲಿ ನಡೆಯಲು ಪ್ರೇರೇಪಿಸಿದ್ದಾರೆ.
ಅವರ ಸೀಮಿತ ಆಸೆಗಳಿಂದಾಗಿ ಕುಟುಂಬವೂ ಸಹ ಆರ್ಥಿಕ ಬಿಕ್ಕಟ್ಟಿಗೆ ಸಿಲುಕುವುದಿಲ್ಲ. ಇದು ಇಡೀ ಕುಟುಂಬಕ್ಕೆ ಪ್ರಯೋಜನವನ್ನು ನೀಡುತ್ತದೆ. ಭಾವನಾತ್ಮಕವಾಗಿ, ದೈಹಿಕವಾಗಿ ಮತ್ತು ಆರ್ಥಿಕವಾಗಿ ಅವಲಂಬಿಸಬಹುದಾದ ಮಹಿಳೆಯರ ಹೆಂಡತಿಯಾದರೆ ಆ ಸಂಸಾರ ಅತ್ಯುತ್ತಮವಾಗಿರುತ್ತದೆ. ಪತ್ನಿ ಎಲ್ಲಾ ವಿಷಯದಲ್ಲಿಯೂ ಸಹಕರಿಸಬೇಕೆಂದು ಬಯಕೆಯನ್ನು ಹೊಂದಿರುತ್ತಾರೆ. ಹಿಂದಿನ ಕಾಲದಲ್ಲಿ ಮಹಿಳೆಯು ಮನೆಯ ಕೆಲಸಗಳನ್ನು ನಿರ್ವಹಿಸಲು ಎನ್ನುವ ಭಾವನೆ ಇತ್ತು. ಆದರೆ ಪ್ರಸ್ತು ಎಲ್ಲಾ ಕ್ಷೇತ್ರಗಳಲ್ಲೂ ಮಹಿಳೆಯರು ತಮ್ಮ ಸಾಮರ್ಥ್ಯ ತೋರಿಸುತ್ತಿದ್ದಾರೆ.